ಸುವರ್ಣ ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಪೂರೈಸ್ತಾ ಇದೆ. 50 ವರ್ಷದ ಕಾರಣಕ್ಕಾಗಿ ಪ್ರತಿ ಒಂದು ಭಾಗದೊಳಗೆ ವಿಭಾಗದೊಳಗೂ ಒಂದೊಂದು ಕಾರ್ಯಕ್ರಮವನ್ನು ಮಾಡಬೇಕಂತಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಒಂದು ವರ್ಷದ ಕಾರ್ಯಕ್ರಮವನ್ನು ಇದು ಮಾಡ್ತಾ ಇದ್ದೀವಿ. ಈಗಾಗಲೇ ಚಿಂತನಾ ಸಮಾವೇಶ ಅಂತ ಮೈಸೂರು ಭಾಗದಾಗ ಆಗಿದೆ. ಈಗ ಗಡಿನಾಡು ಭಾಗದೊಳಗೆ ನಮ್ಮ ಎಲ್ಲ ಜತ್ ಸಾಂಗ್ಲಿ ಜಿಲ್ಲೆಯಲ್ಲಿ ಜತ್ ಇದರಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ.
ಸಾಂಗ್ಲಿ ಜಿಲ್ಲೆ ದಾನಮ್ಮ
ಮತ್ತು ನಮ್ಮ ಗಡಿನಾಡು ಪ್ರದೇಶದ ಅಧ್ಯಕ್ಷರು ಮತ್ತು ನಮ್ಮ ಶಾಸಕರು, ಇಲ್ಲಿಯ ಲೋಕಲ್ ಶಾಸಕರು, ಇಲ್ಲೆಲ್ಲ ನಮ್ಮ ಕನ್ನಡಿಗರು ಎಲ್ಲರೂ ಸೇರಿ ಒಂದಾಗಿ ಭಾಳ ಅದ್ಧೂರಿಯಿಂದ ಸ್ವಾಗತ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮ ನಿಜವಾಗ್ಲೂ ಭಾಳ ಖುಷಿ ತಂದು ಕೊಡ್ತೀನಿ ನನಗೆ. ನಿಜವಾಗ್ಲೂ ಅದ್ಭುತವಾದಂಥ ಕಾರ್ಯಕ್ರಮ. ಇದಾದ ಮೇಲೆ ಗೋಕಾಕ್ ಚಳುವಳಿ ಹಿನ್ನೋಟ ಮತ್ತು ಮುನ್ನೋಟ ಅಂತ ರಾಯಚೂರೊಳಗೆ ನಾವು ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ ರಾಯಚೂರೊಳಗೆ. ಅದಾದ ಮೇಲೆ ನಾವು ಕೋಸ್ಟಲ್ ಭಾಗದೊಳಗೆ ನಮ್ಮೆಲ್ಲ ಏನು ಅಕಾಡೆಮಿಗಳು ಅಧ್ಯಕ್ಷರು ಎಲ್ಲರೂ ಸೇರಿ ಅಲ್ಲಿ ಮಂಗಳೂರೊಳಗೆ ಒಂದು ಕಾರ್ಯಕ್ರಮ, ಈ ರೀತಿ 4 ಕಾರ್ಯಕ್ರಮ ಪ್ರತಿಯೊಂದು ವಿಭಾಗದೊಳಗೆ 4 ಕಾರ್ಯಕ್ರಮ ಮಾಡೋದ್ರ ಜೊತೆ ಜೊತೆಗೆ ನವೆಂಬರ್ 1ಕ್ಕೆ ಭಾಳ ದೊಡ್ಡ ಪ್ರಮಾಣದೊಳಗೆ ರಾಜ್ಯೋತ್ಸವ ಪ್ರಶಸ್ತಿ ಜೊತೆಗೆ ಒಂದು ಕಾರ್ಯಕ್ರಮ ವಿಧಾನಸೌಧದ ಮುಂದೆ ಮಾಡ್ಬೇಕಂತ ಈಗಾಗಲೇ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ.
ಮಂಗಳೂರು
ಈ ಕಾರ್ಯಕ್ರಮ ನಿಜವಾಗಲೂ ಎಲ್ಲ ಅಕಾಡೆಮಿಯ ಅಧ್ಯಕ್ಷರು, ಎಲ್ಲ ಅಭಿವೃದ್ಧಿ ಪದ ಗಡಿ ವಿಭಾಗ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಎಲ್ಲ ಅಧ್ಯಕ್ಷರು, ಸದಸ್ಯರು ಮತ್ತು ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಸೇರಿ ಭಾಳ ಅದ್ಧೂರಿಯಾದ ಕಾರ್ಯಕ್ರಮ ಮಾಡಿದರೆ ನಿಜವಾಗ್ಲೂ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, CM ಬರ್ತಾರೆ?
ಈ CM ನಿಜವಾಗ್ಲೂ ಬರಬೇಕಾಗಿತ್ತು, ಬೇರೆ ಬೇರೆ ಕಾರಣದಿಂದ CM ಕಾರ್ಯಕ್ರಮ ಕ್ಯಾನ್ಸಲ್ ಆಯಿತು. ಇಲ್ಲಾಂದ್ರೆ ನಿಜವಾಗ್ಲೂ CM ಅವರು ಬರ್ತೀನಿ ಅಂತ ಹೇಳಿದರು, ಬೇರೆ ಅವರೇ ಡೇಟ್ ಕೊಟ್ಟಿದ್ದಿದ್ದು,
ಅವರೇ ಡೇಟ್ ಕೊಟ್ಟದ್ದು.
ಅದೇ
ನಿಜವಾಗ್ಲೂ ಬೇರೆ ಒಂದು ಕಾರಣಕ್ಕಾಗಿ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮ ಬರ್ತದೆ.
ಅಂದರೆ CM ಬರ್ತಾರೆ ಅನ್ನೋದು ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು ಎಲ್ಲರೂ ಕೂಡ.
ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ, ಈ ಭಾಗದ ಜನರು ನಿರೀಕ್ಷೆ ಇಟ್ಕೊಂಡಿದ್ರು, ಬರಬೇಕಾಗಿತ್ತು. ಬೇರೆ ಕಾರ್ಯಕ್ರಮ ನಿಮಿತ್ತ ಅವರು ಕ್ಯಾನ್ಸಲ್ ಆಯ್ತು ಕಾರ್ಯಕ್ರಮ.
ಅಲ್ಲ, ಅಂದರೆ ಹೈ ಟೆನ್ಷನಲ್ಲಿ ಇದ್ದಾರೆ ಸರ್.
ನೋ ಟೆನ್ಷನ್, ಅದಕ್ಕೆ ಟೆನ್ಷನ್ ಯಾಕೆ ಬಂತು ನಮ್ಗೆ ಸರ್?
ಈ ಮೂಡ ಹಗರಣದಲ್ಲಿ ಟೆನ್ಷನಲ್ಲಿ ಬಿದ್ದಿದ್ದಾರೆ.
ಈಗ ಅದು ಹಗರಣನೇ ಅಲ್ಲ, BJP ಸೃಷ್ಟಿ ಮಾಡಿದ ಹಗರಣ ಅದು. BJP ಅವರು ಸೃಷ್ಟಿ ಮಾಡಿದಂಥ ಹಗರಣ, ಅದಕ್ಕೆ ಎದುರಂಥ ಅವಶ್ಯಕತೆ ಇಲ್ಲ. ಅವರೇನು ಭಾಗಿಯಾಗದಂಥದ್ದಲ್ಲ, ಅವ್ರ ಕಡಿತದೊಳಗೆ ಸೈನು ಹಾಕಿಲ್ಲ. ಅವರು ಯಾವುದೇ ಆ ಕಾಲದೊಳಗೆ ಮುಖ್ಯಮಂತ್ರಿಗಳಾಗಿ ಮತ್ತೊಬ್ಬರಿಗೆ ಅವ್ರ ಮನೆಯವರಿಗೆ ಆ ಸೈಟನ್ನು ಹಂಚಿಕೆ ಮಾಡೋಂಥದ್ದಿಲ್ಲ.
ಅಲ್ಲ, ಈ ಸಲ ರಾಜೀನಾಮೆ ಕೊಡಿ.
ಅದಕ್ಕೇನಿಲ್ಲ. ಏನಂದರೆ ರಾಜೀನಾಮೆ ಕೊಡಿ ಅಂತ BJP ಅವರು ಮಾತಾಡ್ತಾರೆ. ನಾನು ಅವ್ರಿಗೆ ಒಂದೇ ಒಂದು ಕೇಳ್ತೀನಿ, ಇವತ್ತು SB bond ಹಗರಣ ಯಾಕೆ ನಿರ್ಮಲಾ ಸೀತಾರಾಮನ್ ಕೊಟ್ರ, ಮೋದಿಯವ್ರು ಕೊಟ್ರ? ಏನಾಗಿದೆ ಅವ್ರದ್ದು ನೋಡಿ. ಅವರು CBI ED ಅನ್ನೋ ಒಂದು ಸಂಸ್ಥೆಯಿಂದ ಎಲ್ಲರನ್ನೂ ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಕಾಂಗ್ರೆಸ್ಸಿಗರು ಬಗ್ಗಂಥ ಪ್ರಶ್ನೆ ಇಲ್ಲ. ಬ್ರಿಟಿಷರಿಗೆ ಎದುರಲ್ಲಿ BJPರಿಗೆ ಎದುರಿಸೋ ಪ್ರಶ್ನೆ ಎಲ್ಲಿ ಬಂತು?
ಅಲ್ಲ, ಟಾರ್ಗೆಟ್ BJP JDS ಆಗಿದೆ ಅಂತ.
ಈಗ ನಿಮ್ಮ ಮೇಲೆ ಅವರು ಹಗರಣ ಕುಡಿದಕ್ಕೆ ಅವ್ರ ಮೇಲೆ
ನಿಶ್ಚಿತವಾಗ್ಲೂ ನೋಡಿ, ನಾವು ಟಾರ್ಗೆಟ್ ಮಾಡಿ ರಾಜಕಾರಣ ಮಾಡ್ತಾ ಇಲ್ಲ, ಸತ್ಯನ ಹೇಳಕ್ ಹೊರಟಿದ್ವಿ. ಅವ್ರು ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಷ್ಟೇ ಇಲ್ಲಿ ನಡೀತಾ ಇರೋದು. ಎಲ್ಲಿ BJP ಬಿಟ್ಟು ಬೇರೆ ಪಕ್ಷ ಅಧಿಕಾರದಾಗಿದೆ ಅವ್ರನ್ನೆಲ್ಲ ಟಾರ್ಗೆಟ್ ಮಾಡೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವ್ರನ್ನ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಯಾವ ಕಾರಣಕ್ಕೂ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಒಂದು ಅವರಿಗೆ ರಾಜಕೀಯವಾಗಿ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿದಾರೆ ಅಂತ ಹೇಳಿ ಈಗ ಬಿಜೆಪಿ ವಿಜಯೇಂದ್ರ ಮೇಲೆ, ಆಮೇಲೆ JDS Kumaraswamy ಅವ್ರ ಮೇಲೆ, ಅದಕ್ಕೆ ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ನಾವು ಟಾರ್ಗೆಟ್ ಮಾಡಿಲ್ಲ, ಅವ್ರು ನಮ್ಮನ್ನು ಟಾರ್ಗೆಟ್ ಮಾಡಿದ್ದಾರೆ. ನಾವು ನೋಡಿ, ಬಾಂಡ್ ಹಗರಣ ಸತ್ಯ ಇದೆ ಅಲ್ಲ,
ಸತ್ಯ ಕಾಂಗ್ರೆಸ್ನವರು ತಗೊಂಡಿದ್ದಾರೆ ಬಾಂಡ್ನ, ರಾಹುಲ್ ಗಾಂಧಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು, ಅವ್ರ ಮೇಲೆ FIR ಆಗ್ಬೇಕು.
ಆಯಿತು. ನಿಮಗೆ ಏನೇನು ಮಾಡ್ಬೇಕಾಗೈತಿ ಎಲ್ಲದು ಮಾಡಿ ರೆಡಿ ಆಗ್ರಿ, ನಿಮ್ಮದೇ ಸರ್ಕಾರ ಅಲ್ಲ. ಹಾಂ, ಎಲ್ಲ ಇವತ್ತು CBI ED ಕೆಲಸ ಏನು ಮಾಡ್ತಾ ಇದೆ?
ಎಲ್ಲ ಸ್ವಾಯತ್ತ ಸಂಸ್ಥೆಗಳನ್ನು ದುರುಪಯೋಗ ಮಾಡಿದ್ದಾರೆ.
ಹಾಂ, ಅವರು ಬೇರೆ ಕೇಂದ್ರ ಸರ್ಕಾರದವರು ಯಾರು ಬೇರೆ ಪಕ್ಷ ಇರ್ತಾರೋ ಅವ್ರನ್ನ ಟಾರ್ಗೆಟ್ ಮಾಡಿ ಮಾಡುವಂಥ ಕೆಲಸವನ್ನು, ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು, ಅವ್ರ ಮೇಲೆ ಕೇಸ್ ಹಾಕಂಥ ಕೆಲಸವನ್ನು. ಅಜಿತ್ ಪವಾರ್ ಅವರು ಉಪಮುಖ್ಯಮಂತ್ರಿಗಳಾದ್ರಲ್ಲ, ಅವ್ರ ಮೇಲಿದ್ದಂತೆಲ್ಲ ಆರೋಪ ಹೋಗ್ಬಿಟ್ವಾ? ಮಹಾರಾಷ್ಟ್ರದ ಅಜಿತ್ ಪವಾರ್ ಏನು BJP support ಮಾಡಿದಾಗ ಏನು ಅವ್ರ ಮ್ಯಾಗಿದ್ದಂಥ ಆರೋಪಗಳು ಹೋಗ್ಬಿಟ್ವಾ? ಎಲ್ಲ ಅವರು ಇದನ್ನು ಪರ್ಪಸ್ ಆಗಿ ಜನರಿಗೆ ತೊಂದರೆ ಕೊಡೋ ರೀತಿಯೊಳಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. Yes sir, thank you. BJP ಅವ್ರ ಕೆಲಸ ಏನಿದೆ? ಎಂದಾದರೂ ಒಂದು ದಿವಸ ಜನರಿಂದ ಆರಿಸಿ ಬಂದಂಥ ಸರ್ಕಾರ ಐತೆ ಅವ್ರದ್ದು? ಇಲ್ಲ. ಅವರಿಗೆ ಮತ್ತೊಬ್ಬರನ್ನ ಖರೀದಿ ಮಾಡೇ ಇದು ಅಧಿಕಾರವನ್ನು ಅನುಭವಿಸೋದಿದೆ.
ಅಧಿಕಾರ
ಹಿಂದೆ ಇಂಡಿಪೆಂಡೆಂಟ್ ನಾನು ಯಡಿಯೂರಪ್ಪನವರು ಸರ್ಕಾರದಿಂದ ನಾನೇ ಸಪೋರ್ಟ್ ಮಾಡಿದ್ದೆ. ಹೀಗಾಗಿ ಅವ್ರಿಗೆ ಜನರ ಆಯ್ಕೆ ಮಾಡಿದಂಥ ಸರ್ಕಾರ ಅವ್ರದ್ದು ಎಂದೂ ಆಗಕ್ಕೆ ಸಾಧ್ಯ ಇಲ್ಲ, ಅದು ಆಗೋದೂ ಇಲ್ಲ.
ಸರ್, ಗಡಿನಾಡು ಕನ್ನಡಿಗರು
ನಾವು ಗಡಿನಾಡು ಕನ್ನಡದ ಬಗ್ಗೆ ಮಹಾರಾಷ್ಟ್ರದ ವಿಚಾರದೊಳಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದೀವಿ.
ಸರ್,
ಹೇಳ್ರಿ
ಯತ್ನಾಳ್ ಅವ್ರು ಹೇಳ್ತಾ ಇರುವಂತದ್ದು
ಜನಾರ್ದನ್ ರೆಡ್ಡಿ ಅವರು.
ಜನಾರ್ದನ್ ರೆಡ್ಡಿ ಅವ್ರದ್ದು ಈಗ ಸುಪ್ರೀಂ ಕೋರ್ಟ್ ಅದನ್ನ ಆದೇಶ ಹಿಂದಕ್ಕೆ ತಕ್ಕೋತು, ಗಂಗಾವತಿಗೆ ಬರ್ಬಾರ್ದು ಅಂತ ನಿರ್ಬಂಧನೆ ಇರುತ್ತಲ್ಲ, ಅಲ್ಲ ನಿರ್ಬಂಧ ಇತ್ತು.
ಹಾಂ, ಗಂಗಾವತಿಗೂ ಇರಬಾರ್ದಂತ
ಈಗ ಸುಪ್ರೀಂ ಕೋರ್ಟ್ ಅದಕ್ಕೆ ಅಷ್ಟು ಒಂದದ ಅಂದ್ರೆ ಅವರು ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಸೇರಿದ್ಮೇಲೆ ಈ ರೀತಿ ಎಲ್ಲ ಇದನ್ನ ಮಾಡ್ಯಾರ.
ಹಾಂ ಅನುವು ಮಾಡಿಕೊಟ್ರ ಸರಿ. ಸುಪ್ರೀಂ ಕೋರ್ಟು ಕೊಟ್ಟ ಮೇಲೆ ನಾವು ಅದಕ್ಕೇನು ಕಮೆಂಟ್ ಮಾಡೋಕ್ಕಾಗಲ್ಲ, ಅದನ್ನು ಗೌರವಿಸ್ಬೇಕು, ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಹೀಗಾಗಿ ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಇವರೆಲ್ಲ ಸಿದ್ದರಾಮಯ್ಯರ ಬಗ್ಗೆ ಮಾತಾಡ್ತಾರಲ್ಲ, ಅವಾಗ ನಮಗೆ ನೋವಾಗತ್ತೆ. ಇವರೆಲ್ಲ ದೊಡ್ಡ ದೊಡ್ಡ ಕಳ್ತನ ಮಾಡಿ ಜೈಲಿಗೆ ಹೋಗಿ ಬಂದಂಥವ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದನ್ನ ಮೊದಲು ನಿಲ್ಲಿಸ್ಬೇಕಂತ ನಾವು ವಿನಂತಿ ಮಾಡ್ಕೊತೀವಿ.
ಸರ್, ಈಗ ಯತ್ನಾಳ್ ಅವ್ರು ಹೇಳ್ತಾ ವಿಜೇಂದ್ರ ಅವರು ಸಿಎಂ ಆಗೋದಕ್ಕೆ ದುಡ್ಡು ಕೂಡಿಟ್ಟಿದ್ದಾರೆ ಅಂತ.
ಸರಿ, ಹಿಂದಿನ ಸರ್ಕಾರದೊಳಗೂ ಬೊಮ್ಮಾಯರಾಗ್ಬೇಕಾತಂದ್ರೆ ಕನಿಷ್ಠ 2,000 ಕೋಟಿ ವ್ಯವಹಾರ ಆದ ಮೇಲೆ ಮುಖ್ಯಮಂತ್ರಿ ಆಗ್ಯಾರಂತ ಹಿಂದಿನೂ ಹೇಳಿದ್ರು. BJP ಸರ್ಕಾರದಾಗ ಎಂದೂ ಜನರಿಂದ ಆಯ್ಕೆ ಆದಂಥ ಸರ್ಕಾರ ಎಂದೂ ಮಾಡಿಲ್ಲ.
ಹಿಂದೆ ನಾವು ಇಂಡಿಪೆಂಡೆಂಟ್, ನಾನು ಗೆದ್ದಿದ್ದೆ, ನಾವು 5 ಮಂದಿ ಹೋಗಿ ಸರ್ಕಾರ ಮಾಡಿದ್ವಿ, ನಮ್ಮನ್ನು ಅನರ್ಹ ಮಾಡಿದರು. ಅದಾದ ಮೇಲೆ ಆಪರೇಷನ್ ಕಮಲ ಮಾಡಿ ಮತ್ತೆ ಸರ್ಕಾರ ಮಾಡಿದರು. ಸರ್ಕಾರ ಮಾಡಿ ಅವ್ಯವಹಾರ ಏನು ಮಾಡ್ಬೇಕಾಗೈತಿ ಎಲ್ಲ ಮಾಡಿ ಈಗ ಮನೆಗೆ ಕಳಿಸ್ಯಾರ ಈ ರಾಜ್ಯದ ಜನರು. ಇನ್ನೂ ಸಮಾಧಾನ ಕುಂದ್ರಂತ ಅವಶ್ಯಕ ಆಗ್ತಾ ಇಲ್ಲ ಅವ್ರಿಗೆ. ಸುಮ್ಮನೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಇಲ್ಲ ಇಲ್ಲ ಸಲ್ಲದ ಆರೋಪವನ್ನು ಮಾಡುವಂಥ ಕೆಲಸ. ಮೂಡಾದ ಬಗ್ಗೆ ಮಾತಾಡ್ತಾರೆ. ಮೂಡಾದ ಬಗ್ಗೆ ಮೂಡಾದ ಅವ್ರಿಗೆ ಹಂಚಿಕೆ ಆದ ಮುಖ್ಯಮಂತ್ರಿಗಳೇ ಇದ್ದಿದ್ದಿಲ್ಲ, ಅಧಿಕಾರದಾಗೇ ಇದ್ದಿದ್ದಿಲ್ಲ, ಅವ್ರ ಕಡಿತಕ್ಕೂ ಸೈನ್ ಮಾಡಿಲ್ಲ. ಕೋರ್ಟ್ ಹೇಳಿದೆ, ಕೋರ್ಟ್ ಹೇಳಿದಕ್ಕೆ ನಾವು ಗೌರವಿಸ್ತೀವಿ, ಅದಕ್ಕೆ ತನಿಖೆ ಆಗಲಿ, ತನಿಖೆ ಆದಮೇಲೆ ಏನು ಶಿಕ್ಷೆ ಆಗತ್ರು ನಾವು ಕೋರ್ಟನ್ನು ಗೌರವಿಸೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ.
ಅಂದ್ರೆ ಶಾಸಕರ ಖರೀದಿಗಿದಾರ ಅಂತ ಸರ್ ಮತ್ತೆ.
ಅಲ್ಲ, ಇದೇ ವಿಚಾರದಲ್ಲಿ
ನಿಶ್ಚಿತವಾಗಲೂ ಯಾವ ಹಿಂದೆ ಖರೀದಿ ಆಗಿದ್ರು, ಈಗ 136 ಶಾಸಕರೊಳಗೆ ಯಾರೂ ಖರೀದಿ ಆಗಂತ ಪ್ರಶ್ನೆ ಇಲ್ಲ, ಖರೀದಿ ಆಗೋದು ಇಲ್ಲ. ಅದನ್ನು ಕನಸು ಕಾಣೋದು ಮಾತ್ರ BJP ಅವರು. ಸರ್ಕಾರನಾಗಲ್ಲ, ನಮ್ಮ ಸರ್ಕಾರ ಕೆಡವಕ್ಕಾಗಲ್ಲ. ಸಿದ್ದರಾಮಯ್ಯನವರು ಗಟ್ಟಿಯಾಗಿರ್ತಾರೆ. 136 ಮಂದಿ ಸಚಿವರು, ಇದು ಶಾಸಕ 136 ಶಾಸಕರು ಮತ್ತು ಸಚಿವರು ಮತ್ತು ಹೈಕಮಾಂಡ್ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗಿದೆ. ಸಿದ್ದರಾಮಯ್ಯವರ ಆಡಳಿತದಿಂದ ಇಡೀ ರಾಜ್ಯದ ಬಡವರಿಗೆ, ಸಾಮಾನ್ಯ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸಿದ್ದರಾಮಯ್ಯವರು ಟಾರ್ಗೆಟ್ ಮಾಡಿ ರಾಜಕಾರಣ ಮಾಡ್ತಾ ಇದ್ರೆ ಇದಕ್ಕೆ ರಾಜಕೀಯವಾಗಿ ಉತ್ತರವನ್ನು ಕೊಡ್ತೀವಿ.
ಅಲ್ಲ, ಈಗ ಯತ್ನಾಳ್ ಅವರು
ಸರ್, ಯತ್ನಾಳ್ ಹೇಳಿಕೆ ಬಗ್ಗೆ ಯತ್ನಾಳ್ ಆರೋಪ ಮಾಡಿರಲ್ಲ 1,000 ಕೋಟಿ, ಅದ್ರದ್ದು ತನಿಖೆ ಆಗ್ಬೇಕಂತ ಹೇಳಿ.
ಸರಿ, ಈಗ
ಬರೀ ಬಿಜೆಪಿ ಮೇಲೆ ಅಲ್ಲ ಸರ್, ಬಿಜೆಪಿ ಮೇಲೆ ಅಷ್ಟೇ ಮಾಡಿಲ್ಲ ಅವರು, ಕಾಂಗ್ರೆಸ್ನಲ್ಲೂ ಕೂಡ 1000 ಕೋಟಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಇಲ್ಲ, ನಾವು ನಮಗದ್ರ ಅವಶ್ಯಕತೆ ಇಲ್ಲ. ಯತ್ನಾಳ್ ಅವರೇ ದಯಮಾಡಿ ಕಾಂಗ್ರೆಸ್ಸಿಗೆ ದುಡ್ಡು ಖರ್ಚು ಮಾಡಿ ಶಾಸಕರನ್ನ ಖರೀದಿ ಮಾಡೋಂಥ ಅವಶ್ಯಕತೆ ಕಾಂಗ್ರೆಸ್ಸಿಗಿಲ್ಲ.
ಅಲ್ಲ, ಸಿಎಂ ಆಗೋಕೆ.
ಏನಾದರೂ ಇದ್ದರೆ ಸಿದ್ದರಾಮಯ್ಯನವ್ರಿಗೆ ಅಂತ ಅವಶ್ಯಕತೆ ಇಲ್ಲ. ಏನಾದರೂ ಇದ್ದರೆ ಅದು BJP ಅವರಿಗೆ, ಯತ್ನಾಳ್ ಅವ್ರಿಗೆ ಇರ್ಬೋದು, ನಮಗಂತೂ ಇಲ್ಲ.
ಓಕೆ.